ದರ್ಗಾ ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು
ಬೋರ್ವೆಲ್ ಪಿಟ್ಗೆ ಎಷ್ಟು ಕೊಡ್ತೀರಾ?
ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ನಾವು ಇದಕ್ಕೆ ಮುಂಚೆ ವಾರ್ಡ್ ಸಭೆಗಳನ್ನು ಮಾಡಿದ್ದೀವಿ.
ನೀವು ದಯವಿಟ್ಟು ಅಂಗನವಾಡಿ ಕಾರ್ಯಕರ್ತರಿಗೆ
ನೆರಗ ಗ್ರಾಮದಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಮಾಡಲೇಬೇಕು ಅಂತೇಳಿ ಪಣ ತೊಟ್ಟು
ಯಾವ ಸಮಸ್ಯೆ ನಮ್ಮ ಇಲಾಖೆ ಬಗ್ಗೆ ಏನಾದ್ರು ದಯವಿಟ್ಟು ಹೇಳಿ.
ಎಷ್ಟೋ ಜನ ಎಷ್ಟು ಜನ ಇದ್ದಾರೆ ಗೊತ್ತಾ ಪೆನ್ಷನ್ ಅವರು
ನಿಮ್ಮ ನಂಬರ್ ಕೊಡಿ ಮಾರಿ.
ಸಿಗ್ತಾರಾ ಕೇಳಿ ಅವ್ರು
ಯಾಕಮ್ಮ ಯಾಕೆ ಸಿಗೋದಿಲ್ಲ?
ಜನರು ಬರಲ್ವಲ್ಲ ಮನೆ
ಮತ್ತೆ ಆ ಏರಿಯಾ ವಾರ್ಡ್
ಕಾಸು ಬರ್ತಾ ಇಲ್ಲ, ಗೃಹಲಕ್ಷ್ಮಿ ನಿಂತೋಗಿರೋದು ಅದು ಬರ್ತಾ ಇಲ್ಲ, ಗೊತ್ತಾಗ್ತಾ ಇದೆ ನಾಲ್ಕು ತಿಂಗಳಿಂದ.
ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಅಂಗವಿಕಲರಿದ್ದಾರೆ, ಅವ್ರಿಗೆ ಈ ದಿನ ವೀಲ್ ಚೇರು ಮತ್ತು ಸ್ಟಿಕ್ಕು ಅದೆಲ್ಲ ವಿತರಣೆ ಮಾಡಿದ್ದೀವಿ.
ಈಗ ಹಣ ಖಾತೆಗೆ ಜಮಾ ಆಗ್ಲಿಲ್ಲ ಅಷ್ಟೇ. ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ, ಡಿ ಬಿ ಟಿಗೆ ಪುಷ್ ಆಗಿದೆ.
ಔಷಧಿ ಸಿಂಪಡಣೆ ಪಂಪ್ ಬಂದಿದೆಯಾ? ಹ್ಯಾಂಡ್ ಪಂಪ್, ಎಲೆಕ್ಟ್ರಿಕ್ ಪೈಪ್
ಸಾಮಗ್ರಿಗಳನ್ನ ಚೇರುಗಳನ್ನೆಲ್ಲ ಕೊಡಿಸಿದ್ದೀವಿ. ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಎಲ್ಲ ಕೊಡಿಸಿದ್ದೀನಿ. ಈ ಒಂದು ಇವರಿಬ್ಬರನ್ನು ನಾವು ಇಲ್ಲಿ ವರ್ಗಾವಣೆ ಮಾಡಿಸ್ಕೊಂಡ್ರೆ ನಮ್ಗೆ ತುಂಬ ಅನುಕೂಲ ಆಗ್ತೈತೆ.
ದಯವಿಟ್ಟು ನಿಮ್ಮ ಸಮಸ್ಯೆಗಳಿದ್ರೆ ಪಂಚಾಯತಿಗೆ ಬಂದು ಅರ್ಜಿ ಕೊಡಿ, ನಾವು ಪರಿಶೀಲಿಸ್ತೀವಿ.
ಜನಗಳನ್ನ ಕಷ್ಟ ಸುಖ ಯಾವ ರೀತಿ ನಾವು ಕೇಳಿದ್ರೆ ನಮ್ಗೆ ಅದನ್ನು ಯಾವ ರೀತಿ ಇಲಾಖೆಯಿಂದ ನಾವು ಕೊಡಿಸ್ಬೋದು ಅಂತೇಳಿ ಈ ಒಂದು ಗ್ರಾಮ ಸಭೆ ಅಂತ ನಡೆಸ್ತೀವಿ.
ಜ್ಯೋತಿರ್ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಯೋತಿ ಪರಂ ಜ್ಯೋತಿ, ಜ್ಯೋತಿ ಬೆಳಗುವುದರ ಮೂಲಕ ಇಡೀ ಪ್ರಪಂಚವೇ ಬೆಳಗುತ್ತೆ. ಯಾವ ರೀತಿ ಸೂರ್ಯ ಪ್ರಪಂಚಕ್ಕೆ ಬೆಳಕನ್ನು ಕೊಡ್ತಾನೆ, ಹಾಗೆ ಜ್ಯೋತಿಯು ಕೂಡ ಪ್ರತಿಯೊಬ್ಬ ವ್ಯಕ್ತಿಯ ಜ್ಞಾನವನ್ನು ನೆರವೇರಿಸಿಕೊಟ್ಟಂತ ಎಲ್ಲ ಮಹನೀಯ.
ರೇಷನ್ ಕಾರ್ಡ್ ತಗೊಂಡೋಗಿ ನಿಮ್ ಡೀಟೇಲ್ಸ್ ತಗೊಂಡೋಗಿ ನಿಮ್ಮ ಅಂಗ ಯಾಕಮ್ಮ ಯಾಕೆ ಸಿಗೋದಿಲ್ಲ? ಮತ್ತೆ ಆ ಏರಿಯಾ ವಾರ್ಡ್ ನೀವು ಹೇಳಿ ತಿಳಿಸಿ, ಈ ತರ ಬರಲ್ಲ ಅಂತ ತಿಳಿಸಿ. ನೀವು
ಕಾಸು ಬರ್ತಾ ಇಲ್ಲ, ಗೃಹಲಕ್ಷ್ಮಿ ನಿಂತೋಗಿರೋದು ಅದು ಬರ್ತಾ ಇಲ್ಲ, ಗೊತ್ತಾಗ್ತಾ ಇದೆ ನಾಲ್ಕು ತಿಂಗಳಿಂದ.
ಗೃಹಲಕ್ಷ್ಮಿ ನಿಂತೋಗಿಲ್ಲ, ತಪ್ಪು ಮಾತು. ಗೃಹಲಕ್ಷ್ಮಿ ನಿಂತು ಹೋಗಿಲ್ಲ, ಹಣ ಖಾತೆಗೆ ಜಮಾ ಆಗ್ಲಿಲ್ಲ ಅಷ್ಟೇ. ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ, ಡಿ ಬಿ ಟಿಗೆ ಪುಷ್ ಆಗಿದೆ. ನಿಮ್ಗೆ ಅಂತ ಅನುಮಾನ ಇದ್ರೆ ದಯವಿಟ್ಟು ನಿಮ್ಮ ರೇಷನ್ ಕಾರ್ಡನ್ನು ನಿಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಕೊಡಿ. ನಾವು ಆ ಕೂಡಲೇ ಆ ನಂಬರ್ನ ತಗೊಂಡು ನಿಮ್ಮ ಸ್ಟೇಟಸ್ ಏನಿದೆ ಅನ್ನೋ ದಯವಿಟ್ಟು ನಂಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಬೇಕು.
ಅದನ್ನೇನೆ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಆಗಿ ಎಲ್ಲದಕ್ಕೂ ಅಷ್ಟೇನೆ. ಯಾವ್ದೇ ತಗೊಳ್ಳಿ, ಕರೆಕ್ಟ್ ಆಗಿ ರೆಸ್ಪಾನ್ಸ್ ಆಗಿ ಎಲ್ಲರೂ ಕರೆಕ್ಟ್ ಆಗಿ ಕೇಳ್ತಾರೆ. ಎಲ್ಲ ವಿಚಾರಕ್ಕೂ ರೆಸ್ಪಾನ್ಸ್ ಆದ್ರೆ ಎಲ್ಲರೂ ಕೇಳ್ತಾರೆ. ಮೈಕು ಬೇಡ. ನಾವ್ ಹೇಳ್ತಿರೋದು ಏನ್ ಗೊತ್ತಾ? ಎಲ್ಲದಕ್ಕೂ ಯಾವುದೇ ಏನೇ ಯೋಜನೆ ಕೊಟ್ರು ರೆಸ್ಪಾನ್ಸ್ ತಗೊಳ್ಳಿ. ನಿಮ್ದಿರ್ಲಿ, ಯಾವ್ದೇ ಇರ್ಲಿ, ರೆಸ್ಪಾನ್ಸ್ ತಗೊಂಡು ಕೇಳಿದ್ರೆ ಬರ್ತಾರೆ. ಕೆಲವ್ರು ಬರಲ್ಲ, ಕೆಲವ್ರ ಕೈಲಿ ಆಗಲ್ಲ, ಕೆಲವ್ರು ಓದಿಲ್ಲ. ಹೆಂಗ್ ಕೇಳ್ತಾರೆ ನೀವೇ ಹೇಳಿ? ಓದಿರೋರು ಇರ್ತಾರೆ, ಓದ್ತಿರೋರು ಇರ್ತಾರೆ. ಇವ್ರು ಬಂದು ಹೇಳ್ಬೇಕ್ರಿ ಎಲ್ಲಾರ್ಗು. ಇಲ್ಲಾಂದ್ರೆ ಬಂದಿಲ್ಲ ಅಂದ್ರೆ ಅವರೇ ಕೇಳ್ತಾರಲ್ವಾ? ಕೇಳಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಹೇಳಿ? ತಾಳ್ಮೆ ಏನೂ ಇಲ್ಲ ಸರ್, ಸಮಸ್ಯೆ ಜಾಸ್ತಿ ಇದೆ. ಅದ್ ಯಾರ್ಯಾರು ಏನೇನ್ ಕೇಳ್ತಾರೆ ಕೇಳಿ. ನಮ್ಮ ಏರಿಯಾದಲ್ಲಿ ಏನೇನಾಗಿದೆ, ಏನಿಲ್ಲ, ಎತ್ತಿ ಎಲ್ಲ ಕ್ಲಿಯರ್ ಆಗಿ ಹೇಳ್ತೀವಿ. ಅದ್ ಯಾರ್ಯಾರು ಏನೇನ್ ಕೇಳ್ತಾರೆ ಕೇಳಿ. ಬಸ್ದಾಗ್ಲಿ, ಚರಂಡಿದಾಗ್ಲಿ, ಯೋಜನೆ ಆಗ್ಲಿ, ಮತ್ತೆ ಮುದುಕಿರು, ಮತ್ತೆ ಇವ್ರು ಗಂಡ ಸತ್ತೋಗಿರೋರ್ಗೆ ಸುಮಾರು ಜನ ದುಡ್ಡು ಬರ್ತಾ ಇಲ್ಲ. ಎಲ್ಲರೂ ಕೇಳಿ, ನಾವು ಕೇಳ್ತೀವಿ. ಬರೋದೇ ಇಲ್ಲ. ಪಂಚಾಯತಿಯಲ್ಲೂ ಆನ್ಸರ್ ಕೊಡಲ್ಲ, ಎಲ್ಲೂ ಆನ್ಸರ್ ಕೊಡಲ್ಲ. ಇರೋದ್ ಹೇಳ್ತೀವಿ, ಕೇಳ್ಕೊಳ್ಳಿ ಎಲ್ಲಾರ್ನು ಕರೆಕ್ಟ್ ಆಗಿ.
ಇದ್ದಾರೆ. ದಯವಿಟ್ಟು ನೀವು ಕೇಳೋ ನಿಮ್ಮ ಕ್ವಶನ್ ಸಮಾಧಾನ ಕೇಳಿ. ಇಲ್ಲಿ ಆನ್ಸರ್ ಮಾಡಕ್ ರೆಡಿ ಇದ್ದಾರೆ. ಕೊಡಿ, ರೇಷನ್ ಕಾರ್ಡ್ ಐತೆ, ಕೊಡಿ.
ಒಂದ್ ನಿಮಿಷ ಮೇಡಮ್, ಮೇಡಮ್, ಕೆಲವ್ರು ಜನಕ್ಕೆ ರೇಷನ್ ಇಲ್ಲ, ರೇಷನ್ ಕಾರ್ಡೇ ಇಲ್ಲ.
ಕೊಡಿ, ಏನಕ್ಕೆ ನಿಮ್ಮ ಸಮಸ್ಯೆ ಏನಿದೆಯೋ ಹೇಳ್ಕೊಳ್ಳಿ. ದಯವಿಟ್ಟು ಕಿರ್ಚಾಡಕ್ ಹೋಗೋದೇನು ತೊಂದರೆ ಇಲ್ಲ ಇಲ್ಲಿ.
ಸ್ವಂತ ನಮ್ಮ ಅತ್ತೆಗೆ ರೇಷನ್ ಕಾರ್ಡ್ ಇಲ್ಲ.
ನೀವು ರೇಷನ್ ಕಾರ್ಡ್ ಇಲ್ಲಲ್ಲ, ಅದಕ್ಕೆ ಕೊಡ್ಬೇಕಮ್ಮ ಹೋಗಿ.
ಅಷ್ಟೇನೆ ಇಲ್ಲಿ ಆ ಸಿಕ್ಸ್ ಮಂತ್ಸ್ ಟರ್ಮ್ಗೆ ನೀವೇನೇನೋ ಇಷ್ಟೊತ್ತು ಹೇಳಿದ್ರಲ್ಲ, ಎಷ್ಟೊಂದು ನಾವು ಅದು ಉಪಯೋಗಿಸ್ಕೋಬೋದು?
ಎಲ್ಲನೂ ಉಪಯೋಗಿಸ್ಕೋಬೋದು ಸರ್, ಖಂಡಿತ. ನೀವು ಬಿತ್ತನೆ ಬೀಜ ತಗೊಳ್ಬೋದು, ಯಾಂತ್ರೀಕರಣದಲ್ಲಿ ತಗೊಳ್ಬೋದು, ಲಘು ನೀರಾವರಿ ಸ್ಪ್ರಿಂಕ್ಲರ್ ತಗೋಬೋದು.
ಹಾಂ,
ಪಿ ಎಂ ಕಿಸಾನ್ ಬರಲಿಲ್ಲ ಅಂದ್ರೆ
ಬೋರ್ವೆಲ್ ಪಿಟ್ಗೆ ಎಷ್ಟು ಕೊಡ್ತೀರಾ ಅಮೌಂಟು?
ಬೋರ್ವೆಲ್ ರೀಚಾರ್ಜ್ ಪಿಟ್ಟಿಗೆ ಟ್ವೆಂಟಿ ತೌಸಂಡ್ ಕೊಡ್ತೀವಿ.
ರೀಚಾರ್ಜ್ ಪಿಟ್ಗೆ ಟ್ವೆಂಟಿ ತೌಸಂಡ್ ಸಾಲಲ್ವಲ್ಲ?
ಅದು ಎನ್ ಆರ್ ಇ ಜಿಯಲ್ಲಿ.
ಎನ್ ಆರ್ I G ಬಂದ್ಬಿಟ್ಟು ನೀವು ಮತ್ತೆ ಪಂಚಾಯತಿ ಕಡೆ ಬಂದ್ಬಿಟ್ರೆ ಎಲ್ಲಿಂದ ಮಾಡೋಕ್ಕಾಗುತ್ತೆ? ನಿಮ್ಮ ಡಿಪಾರ್ಟ್ಮೆಂಟಿಂದ ಎಷ್ಟು ಕೊಡೋಕ್ಕಾಗುತ್ತೆ ಅದನ್ನು ಮಾತ್ರ ಹೇಳಿ.
ನಮ್ಮ ನಮ್ಮ ಡಿಪಾರ್ಟ್ಮೆಂಟಿಂದನೇ ನಾವು ಕೊಡೋದು.
ಎಷ್ಟು
ಇಪ್ಪತ್ತು ಸಾವಿರ ಎನ್ ಆರ್ ಇ ಜಿಯಲ್ಲಿ ಕೊಡೋದು ಅದು.
ಸಾಲಲ್ವಲ್ಲ ಮೇಡಮ್ ಬೋರ್ವೆಲ್ ಹತ್ರ.
ಅದು.
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಇರುವಂಥ ಗ್ರಾಮಗಳು ಹನ್ನೊಂದು. ಅಲ್ಲಿರುವ ಒಟ್ಟು ಜನಸಂಖ್ಯೆಗಳು ಜಂತಗನಹಳ್ಳಿ ಗ್ರಾಮದಲ್ಲಿ ಏಳ್ನೂರ ನಲವತ್ತಾರು ಪಾಪ್ಯುಲೇಷನ್ ಇದೆ. ಹೆಗ್ಗೊಂಡನಹಳ್ಳಿ ಗ್ರಾಮದಲ್ಲಿ ಸಾವಿರದ ಹದಿನೈದು, ತಿಪ್ಪಸಂದ್ರಲ್ಲಿ ಎಂಟುನೂರ ನಲವತ್ತೊಂದು, ಗೋಣಘಟ್ಟಪುರದಲ್ಲಿ ಏಳ್ನೂರ ಅರವತ್ತು, ಚಿಕ್ಕನೆಕ್ಕುಂದಿ ಮತ್ತು ಚಿಕ್ಕನೆಕ್ಕುಂದಿ ಬಡಾವಣೆ ಸಾವಿರದ ಆರುನೂರ ಅರವತ್ತ್ನಾಲ್ಕು, ಹಲಸಳ್ಳಿನಲ್ಲಿ ಸಾವಿರದ ನೂರ ಎಪ್ಪತ್ತೊಂದು, ಚಿಕ್ ನೆಕ್ಕುಂದಿ ದೊಮ್ಮಸಂದ್ರ ಸಾವಿರದ ನೂರ ಇಪ್ಪತ್ತ್ಮೂರು, ಕತ್ರಗುಪ್ಪೆ ಎಂಟುನೂರ ಮೂವತ್ತ್ಮೂರು, ಚಿಕ್ಕದಾಸರಹಳ್ಳಿ ಐನೂರ ಎಂಬತ್ತೊಂದು, ನೆರಿಗ ಸಾವಿರದ ಐನೂರ ಎಂಟು, ರಾಮನಾಯಕನಹಳ್ಳಿ ಐನೂರ ಐವತ್ತೊಂಬತ್ತು. ಗ್ರಾಮ ಪಂಚಾಯಿತಿ ಗ್ರಾಮಗಳಲ್ಲಿರುವ ಅಂಗನವಾಡಿಗಳ ವಿವರ: ನೆರಿಗ, ಗೋಣಘಟ್ಟಪುರ, ನೆಕ್ಕುಂದಿ ದೊಮ್ಮಸಂದ್ರ, ಹಲಸಳ್ಳಿ, ತಿಪ್ಪಸಂದ್ರ, ರಾಮನಾಯಕನಹಳ್ಳಿ, ಚಿಕ್ಕದಾಸರಹಳ್ಳಿ, ಕತ್ರಗುಪ್ಪೆ, ಜಂತಗೋಣಹಳ್ಳಿ, ಚಿಕ್ಕನೆಕ್ಕುಂದಿ ಬಡಾವಣೆ ಅಂಗನವಾಡಿ ಒಂದು ಮತ್ತು ಅಂಗನವಾಡಿ ಎರಡು. ಒಂದು ಲಕ್ಷದ ಏಳ್ನೂರ ಎಪ್ಪತ್ತೆರಡು ಸಾವಿರದ ಏಳ್ನೂರ ಅರವತ್ತ್ನಾಲ್ಕು, ಖರ್ಚು ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷದ ತೊಂಬತ್ತೇಳು ಸಾವಿರದ ನೂರ ಹದಿನೆಂಟು ರೂಪಾಯಿ. ಹದಿನೈದನೇ ಹಣಕಾಸು ಆರಂಭಿಕ ಶುಲ್ಕ ಅರವತ್ತು ಲಕ್ಷದ ಎಂಟು ಸಾವಿರದ ನೂರ ಇಪ್ಪತ್ತಾರು, ಜಮಾ ಎರಡು ಲಕ್ಷ ಇಪ್ಪತ್ತ್ಮೂರು ಲಕ್ಷದ ಎಂಬತ್ತು ಸಾವಿರ, ಖರ್ಚು ಎಂಬತ್ತ್ಮೂರು ಲಕ್ಷ.
ಒಟ್ಟು ಖರ್ಚು ಹದಿಮೂರು ಲಕ್ಷದ ಎಂಬತ್ತೊಂದು ಸಾವಿರ. ಎಸ್ಕ್ರೋ ಅಂದರೆ ಬೆಸ್ಕಾಮ್ಗೆ ಪಾವತಿ ಮಾಡುವಂತಹ ಮೊತ್ತ ಆರಂಭಿಕದಲ್ಲಿ ಏಳು ಲಕ್ಷದ ಐವತ್ತಾರು ಸಾವಿರ ಇತ್ತು. ಆಮೇಲೆ ಜಮಾ ಆಗಿದ್ದು ಏಳು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ, ಒಟ್ಟು ಹದಿನಾಲ್ಕು ಲಕ್ಷ ಆಯಿತು. ಅದರಲ್ಲಿ ಬೆಸ್ಕಾಂ ಇಲಾಖೆಗೆ ಹನ್ನೆರಡು ಲಕ್ಷದ ಮೂವತ್ತೇಳು ಸಾವಿರ ಪಾವತಿ ಮಾಡಿದ್ದೀವಿ. ಎಮ್ ಜಿ ಎನ್ ಆರ್ ಜಿನಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ಒಟ್ಟು ಒಂದು ಲಕ್ಷದ ತೊಂಬತ್ತಾರು ಸಾವಿರ ಖರ್ಚಾಗಿದೆ.
ರೈತರಿಗೆ ಮೇಡಮ್ನವರೇ, ಈ
ಸರ್ಕಾರ ಫಿಕ್ಸ್ ಮಾಡಿದ್ದು ಸರ್, ಸರ್ಕಾರ ಫಿಕ್ಸ್ ಮಾಡಿದ್ದು ತ್ರೀ ಮಂತ್ಸಿಗೆ ತರಿಸ್ತೀವಿ.
ಔಷಧಿ ಸಿಂಪಡಣೆ ಪಂಪ್ ಬಂದಿದೆಯಾ? ಹ್ಯಾಂಡ್ ಪಂಪು, ಎಲೆಕ್ಟ್ರಿಕ್ ಪೈಪ್ ಪಂಪ್ ಬಂದಿದೆಯಾ?
ಹಾಂ ಬನ್ನಿ, ನೀವು ಅರ್ಜಿ ಹಾಕ್ಬೇಕು ಸರ್ ಅದಕ್ಕೆ.
ಅರ್ಜಿ ಹಾಕ್ಬೇಕು ಅದಕ್ಕೆಲ್ಲ ನಾವು.
ಹ್ಞೂ ನೀವು ಏನಕ್ಕೂ ಎಲ್ಲದಕ್ಕೂ ಅರ್ಜಿ ಹಾಕ್ಬೇಕು ನಮಗೆ.
ಹಾಂ,
ಅದ್ರ ಮೇಲೆ ನಾವು ಅನುದಾನ ಕೇಳಿ ನಿಮ್ಗೆ ತರಿಸ್ಕೊಡ್ತೀವಿ.
ಹ್ಞೂ, ಸರಿ.
ಬೇಗ ವ್ಯವಸ್ಥೆ ಮಾಡಿ.
ನೆರಿಗೆ ರೆವಿನ್ಯೂವರು ಮತ್ತು ಕತ್ರಗುಪ್ಪೆ ರೆವಿನ್ಯೂವರು ಆಯಾ ಗ್ರಾಮದಲ್ಲಿದ್ದರೆ ನಮ್ಮ ಹೆಣ್ಮಕ್ಳಿಗಾಗಲಿ, ನಮ್ಮ ಸ್ಕೂಲ್ ಮೇಡಮ್ಗಾಗಲಿ, ನಮಗಾಗಲಿ ಯಾವ ಸಮಸ್ಯೆನೇ ಇರಲ್ಲ. ದಯವಿಟ್ಟು ನಾನು ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷ ಕೇಳ್ಕೊಳೋದೇನೆಂದರೆ, ಅವ್ರನ್ನ ಧ್ವಂಸಂದ್ರದಿಂದ ಎರಡು ಅವರ್ ಬಂದರೆ ಸಾಕು ನಮಗೆ. ಯಾಕಂದ್ರೆ ಸಮಸ್ಯೆ ಇರ್ತೈತೆ, ಈಗ ಆನೆಕೋಲಲ್ಲಿ ಮೀಟಿಂಗ್ ಇರ್ತೈತೆ, ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಇರ್ತೈತೆ, ಎ ಸಿ ಆಫೀಸಲ್ಲಿ ಮೀಟಿಂಗ್ ಇರ್ತೈತೆ. ನಮ್ಗೇನಪ್ಪ ಅಂದರೆ ನಮ್ಗೊಂದು ಎರಡು ಅವರ್ ಬಂದೋದ್ರೆ ತುಂಬ ಒಳ್ಳೆಯದು. ನಾನು ನಮ್ಮ ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷರಲ್ಲಿ ಎರಡನ್ನ ನಾ ಇಬ್ಬರಲ್ಲಿ ಕೇಳ್ಕೊಳೋದು ಇದೊಂದೇ, ದಯವಿಟ್ಟು ಇದನ್ನು ಬೇಗ ಅತಿ ಶೀಘ್ರದಲ್ಲಿ ಅವ್ರನ್ನ ಆಯಾ ಗ್ರಾಮದಲ್ಲಿ ಕತ್ರಗುಪ್ಪೆ ರೆವಿನ್ಯೂ ಅವ್ರನ್ನ ಕತ್ರಗುಪ್ಪೆನಲ್ಲಿ, ನೆರಿಗೆ ರೆವಿನ್ಯೂ ಅವ್ರನ್ನ ನೆರಿಗೆ ಪಂಚಾಯತಿಯಲ್ಲಿ ನಾವು ಈಗಾಗಲೇ ಆ ಸಾಮಗ್ರಿಗಳನ್ನ ಚೇರುಗಳನ್ನೆಲ್ಲ ಕೊಡಿಸಿದ್ದೀವಿ. ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಎಲ್ಲ ಕೊಡಿಸಿದ್ದೀನಿ. ಈ ಒಂದು ಇವರಿಬ್ಬರನ್ನು ನಾವು ಇಲ್ಲಿ ವರ್ಗಾವಣೆ ಮಾಡಿಸ್ಕೊಂಡ್ರೆ ನಮ್ಗೆ ತುಂಬ ಅನುಕೂಲ ಆಗ್ತೈತೆ.
ವಾರದಲ್ಲಿ ನಾಲ್ಕು ಐದು ದಿವಸನೂ ನಾನಾಗಲಿ, ಉಪಾಧ್ಯಕ್ಷರಾಗಲಿ, ನಮ್ಮ ಪಿ ಡಿ ಒ ಸರ್ ಆಗಲಿ, ನಮ್ಮ ಸಿಬ್ಬಂದಿಯವರಾಗಲಿ ಎಲ್ಲರೂ ಪಂಚಾಯತಿ ಕಚೇರಿಯಲ್ಲೇ ಇರ್ತೀವಿ. ದಯವಿಟ್ಟು ನಿಮ್ಮ ಸಮಸ್ಯೆಗಳಿದ್ದರೆ ಪಂಚಾಯತಿಗೆ ಬಂದು ಅರ್ಜಿ ಕೊಡಿ, ನಾವು ಪರಿಶೀಲಿಸ್ತೀವಿ. ಅದು ಪರಿಹಾರನೂ ನಾವು ನಮ್ಮ ಪಂಚಾಯತಿ ವತಿಯಿಂದ ಏನು ಪರಿಹಾರ ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಹೇಳಿ ನಮ್ಮ ಸಭೆಗೆ ಬಂದಿರುವಂಥ ನಮ್ಮ ಮೆಚ್ಚಿನ ಸದಸ್ಯರಿಗೆ, ನಮ್ಮ ಉಪಾಧ್ಯಕ್ಷರಿಗೆ ಮತ್ತು ಆಶಾ ಅಧಿಕಾರಿ, ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ.
ಒಂದು ವಿಶೇಷವಾಗಿ ನಿಮಗೆ ಹೇಳೋದು ನಾವು ಏನಂತಂತಂದ್ರೆ, ನಮ್ಮ ಹನ್ನೊಂದು ಹಳ್ಳಿಯಲ್ಲಿ ಸರ್ಕಾರಿ ಆಸ್ಪತ್ರೆ ಇಲ್ಲದೇ ಇರೋ ಕಾರಣ ಜನಗಳಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿತ್ತು. ಹೀಗಾಗಿ ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರನ್ನ ಒಳಗೊಂಡಂತೆ ನಾವೊಂದು ಸಭೆಯನ್ನ ಆಯೋಜಿಸಿ ನೆರಗ ಗ್ರಾಮ ಪಂಚಾಯಿತಿಯ ಹೆಡ್ ಕ್ವಾರ್ಟರ್ ಆದಂಥ ನೆರಗದಲ್ಲಿ.
ದರ್ಗಾ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಎಲ್ಲ ಇಲಾಖೆಯವರು ಬಂದು ತಮ್ಮ ತಮ್ಮ ಮಾಹಿತಿಯನ್ನು ಸಾರ್ವಜನಿಕರಿಗೆ ತಿಳಿಸಿದ್ದಾರೆ. ಮತ್ತು ನಮಗೆ ವಾರ್ಡ್ ಸಭೆಯಲ್ಲಿ ತುಂಬ ಅರ್ಜಿಗಳು ಬಂದಿದೆ. ಸಮ ಸಾರ್ವಜನಿಕರ ಸಮಸ್ಯೆಗಳನ್ನು ನಾವು ಹಂತ ಹಂತವಾಗಿ ಇದು ಮಾ ಬಗೆಹರಿಸೋದಕ್ಕೆ ನಾವು ನಮ್ಮ ಪಂಚಾಯತಿ ವತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ.
ಎಲ್ಲ ನಮ್ಮ ಸದ ನಮ್ಮ ನೆರ್ಗಾ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಮತ್ತು ನಮ್ಮ ಪಿ ಡಿ ಒ ಸಾರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತರು ತುಂಬ ನಮಗೆ ಸಹಕಾರ ನೀಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಅಂಗವಿಕಲರಿದ್ದಾರೆ, ಅವ್ರಿಗೆ ಈ ದಿನ ವೀಲ್ ಚೇರು ಮತ್ತು ಸ್ಟಿಕ್ಕು ಅದೆಲ್ಲ ವಿತ್ ವಿತರಣೆ ಮಾಡಿದ್ದೀವಿ ನಮ್ಮ ಪಂಚಾಯತಿ ವತಿಯಿಂದ.
ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನದಾಗಿ ಆಗಮಿಸಿ ಮತ್ತು ಎಲ್ಲ ತಾಲೂಕಿನ ಇಲಾಖಾವಾರು ಅಧಿಕಾರಿಗಳು ಆಗಮಿಸಿ ಅವರ ಇಲಾಖೆಯಲ್ಲಿ ಏನೇನು ಸೌಲಭ್ಯ ಸಿಗಬಹುದು ಅಂತೇಳಿ, ಸಾರ್ವಜನಿಕರಿಗೆ ಸಿಗುತ್ತೆ ಅಂತೇಳಿ ವಿಸ್ತಾರವಾಗಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಈ ಒಂದು ಸಭೆಗೆ ಎಲ್ಲ ನನ್ನ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳು ಎಲ್ಲರೂ ಕೂಡ ಈ ಸಭೆಗೆ ಆಗಮಿಸಿ ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗೂ ಮತ್ತು ನಮ್ಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದಂಥ ಕಾಂತರಾಜ್ ಅವರು, ಸಿಬ್ಬಂದಿ ವರ್ಗದವರು ಎಲ್ಲ ಸಹ ಶ್ರಮವಹಿಸಿ ಈ ಒಂದು ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಡಲು ಎಲ್ಲರೂ ಸಹಕಾರ ನೀಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಅಧ್ಯಕ್ಷರ ಒಂದು ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ನಾವು ಇದಕ್ಕೆ ಮುಂಚೆ ವಾರ್ಡ್ ಸಭೆಗಳನ್ನು ಮಾಡಿದ್ದೀವಿ. ಆ ವಾರ್ಡ್ ಸಭೆಗಳಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಏನೇನು ಸಮಸ್ಯೆ ಇದೆ ಅಂತೇಳಿ ನಾವು ಅರ್ಜಿಗಳನ್ನು ಸ್ವೀಕರಿಸಿದ್ದೀವಿ. ಅದಕ್ಕೆ ನಮ್ಮ ಅಧ್ಯಕ್ಷರ ಒಂದು ಕಾಳಜಿ ವಹಿಸಿ ಎಲ್ಲ ಗ್ರಾಮಗಳಲ್ಲಿ ಏನೇನು ಸಮಸ್ಯೆಯನ್ನು ಹಂತ ಹಂತವಾಗಿ ಬಗೆಹರಿಸಬೇಕು. ಮತ್ತು ನಮ್ಮ ನಮ್ಮ ಪಂಚಾಯಿತಿಯಲ್ಲಿ ಹಳ್ಳಿ ಜನ ಇರೋದ್ರಿಂದ, ಇದು ಹಳ್ಳಿಗಳ ಹಳ್ಳಿಗೆ ಜಾಸ್ತಿ ಹಳ್ಳಿ ಪ್ರದೇಶಗಳಾಗಿರೋದ್ರಿಂದ ಇಲ್ಲಿ ಹೆಚ್ಚಿನ ಒಂದು ಚಿಕಿತ್ಸೆ ಪಡಿಬೇಕಾದ್ರೆ ಇಲ್ಲಿ ಆಸ್ಪತ್ರೆಯ ಒಂದು ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ನಮ್ಮ ಅಧ್ಯಕ್ಷರು ಅದನ್ನು ವಿಶೇಷವಾಗಿ ಕಾಳಜಿ ವಹಿಸಿ ಈ ಒಂದು ಭಾಗದಲ್ಲಿ ನಮ್ಮ ಪಂಚಾಯಿತಿಯ ಹೆಡ್ ಕ್ವಾರ್ಟ್ರಲ್ಲಿ ನೆರಗ ಗ್ರಾಮದಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಮಾಡಲೇಬೇಕಂತೇಳಿ ಪಣ ತೊಟ್ಟು ಇದಕ್ಕೆ ನಮ್ಮ ಎಲ್ಲ ಸದಸ್ಯರುಗಳು ಒಂದು ಸಹಮತ ಇದ್ದು ಆದಷ್ಟು ಬೇಗನೆ ಈ ಒಂದು ನೆರಗದಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನು ಶೀಘ್ರವಾಗಿ ನಾವು ಕೆಲಸ ಕಾಮಗಾರಿಯನ್ನು ಕೈಗೆತ್ತಿಕೊಂಡು ಈ ಭಾಗದ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಆಸ್ಪತ್ರೆಯನ್ನು ಮಾಡುವಂಥ ಕೆಲಸ ನಮ್ಮ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಮಾಡಿ.
ಅಧ್ಯಕ್ಷರು ಪ್ರಾರಂಭ ಮಾಡಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಆ ಒಂದು ಯಶಸ್ವಿ ಆಗಲು ನಾವೆಲ್ಲ ಸದಸ್ಯರು ಸಂಪೂರ್ಣವಾಗಿ ಸಹಮತ ನಾವು ಕೊಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ನಡೀಲಿ ಅಂತೇಳಿ ನಾವು ಆಶ ಆಶೀರ್ವಾದ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಅಧ್ಯಕ್ಷರು ಮತ್ತು ಮಾಜಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಉಪಾಧ್ಯಕ್ಷರು ನಮ್ಮ ಜೊತೆ ಸದಸ್ಯರಾಗಿ ಒಡನಾಟಗಳಾಗಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಕೈಗೆ ತಗೊತಾ ಇದ್ದಾರೆ. ಅದಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೀನಿ. ಇನ್ನು ನನ್ನ ಒಂದು ಮುಖ್ಯ ವಿಷಯ ಏನಪ್ಪ ಅಂದರೆ, ಈ ಹಳ್ಳಿ ಕಡೆ ಸಮಸ್ಯೆ ಏನಪ್ಪ ಅಂದರೆ, ಕಂದಾಯ ಇಲಾಖೆಯವರು ಇಪ್ಪತ್ತು ಮೂವತ್ತು ವರ್ಷದಿಂದ ನಮ್ಮ ದೊಮ್ಮಸಂದ್ರದಲ್ಲೇ ನೆಲೆ ಊರಿದ್ದಾರೆ. ಈ ಜನಗಳಿಗೆ ಹೋಗೋದಕ್ಕೆ ಗ್ರಾಮ ಸಭೆ ಉದ್ದೇಶ ಏನಂದ್ರೆ, ನಮ್ಮ ಗ್ರಾಮ ಸಭೆಗಳ ಉದ್ದೇಶ ಏನಂದರೆ, ನಮ್ಮ ಗ್ರಾಮಗಳಲ್ಲಿ ಚರಂಡಿ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ಎಲ್ಲ ಕುಂದುಕೊರತೆಗಳ ಬಗ್ಗೆ ನಾವು ಗ್ರಾಮ ಸಭೆಯಲ್ಲಿ ನಾವು ಅದನ್ನು ಯಾವ ರೀತಿ ಮಂಡಿಸ್ಕೊಬೇಕು, ಯಾವ ರೀತಿ ಅನುಮೋದನೆ ತಗೊಬೇಕು, ಜನಗಳನ್ನ ಕಷ್ಟ ಸುಖ ಯಾವ ರೀತಿ ನಾವು ಕೇಳಿದ್ರೆ ನಮಗೆ ಅದನ್ನು ಯಾವ ರೀತಿ ಇಲಾಖೆಯಿಂದ ನಾವು ಕೊಡಿಸ್ಬೋದು ಅಂತೇಳಿ ಈ ಒಂದು ಗ್ರಾಮ ಸಭೆ ಅಂತ ನಡೆಸ್ತೀವಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.